Soujanya ನ್ಯಾಯಪರ ಹೋರಾಟದ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಸೌಜನ್ಯಾಳ ತಾಯಿ ಕುಸುಮಾವತಿ ಅವರೇ, Soujanya ನ್ಯಾಯಪರ ಹೋರಾಟಕ್ಕೆ ಬರೀ ಚಾಲನೆ ಕೊಡೋದಷ್ಟೇ ಅಲ್ಲ, ಈ ಹೋರಾಟದ ಆಧಾರ ಸ್ತಂಭವಾಗಿ ಈ ಹೋರಾಟವನ್ನ ಅತ್ಯಂತ ಧೈರ್ಯದಿಂದ ಇಡೀ ರಾಜ್ಯಾದ್ಯಂತ ಮುನ್ನಡೆಸಿ ಈ ಹೋರಾಟಕ್ಕೆ ಶಕ್ತಿಯನ್ನ ತುಂಬಿದಂತಹ ಶ್ರೀಯುತ Mahesh Shetty thimarody ಅವರೇ, ಈ ಕಾರ್ಯಕ್ರಮದ ಮತ್ತು ಈ ಭಾಗದ ಹಿರಿಯರಾದಂತಹ ಕಾರ್ಯಕ್ರಮದ ಅಧ್ಯಕ್ಷರೇ, ಹಿರಿಯರಾದಂತಹ ತಮ್ಮಣ್ಣನವರೇ, ಈಗ ತಾನೇ ಅರ್ಥಪೂರ್ಣವಾಗಿ ಮಾತನಾಡಿದಂತಹ ಅಕ್ಕ prasannaravi ಅವರೇ, ಸ್ನೇಹಿತರಾದಂತಹ ಜಯಂತ್ ಅವರೇ, ವೇದಿಕೆ ಮೇಲೆ ಇರುವಂತಹ ಎಲ್ಲ ಸ್ನೇಹಿತರೆ, ಈ ಕಾರ್ಯಕ್ರಮವನ್ನ ಆಯೋಜಿಸಿದಂತಹ ಮಂಚಿಯ ಎಲ್ಲ ನನ್ನ ಯುವ ಬಾಂಧವರೇ, ಇಲ್ಲಿ ನೆರೆದಿರುವಂತಹ ಎಲ್ಲ Soujanya ನ್ಯಾಯಪರವಾಗಿ ಬಂದಂತಹ ಬಂಧು ಭಗಿನಿಯರೇ, ನಾಳೆ ಸಂಕ್ರಾಂತಿ ಹಬ್ಬ, ಅದರ ಮುನ್ನಾ ದಿನ ಎಲ್ಲರ ಮನೆಯಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಕಾರ್ಯಕ್ರಮಗಳಿರ್ತದೆ. ಊರಲ್ಲಿ, ದೇವಸ್ಥಾನದಲ್ಲಿ, ದೈವದಲ್ಲಿ ಕಾರ್ಯಕ್ರಮಗಳು ಇರುವಂತಹ ದಿನ ಇದು. ಆದರೂ ಕೂಡ ಈ Soujanya ಹೋರಾಟದ ಪರವಾಗಿ ಇಷ್ಟೊಂದು ಜನ ಬಂದಿದ್ ನೋಡಿ ನಿಜವಾಗ್ಲೂ ಕೂಡ ಒಂದು ಉತ್ಸಾಹ ಬರ್ತಾ ಇದೆ. ಮೊನ್ನೆ ಕಾಯರ್ ತಡ್ಕ ಮತ್ತೆ ಮರ್ದಾಳ ಎರಡು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ನನಗೆ ಹೋಗೋದಕ್ಕಾಗ್ಲಿಲ್ಲ. ಮರ್ದಾಳದಲ್ಲಿದ್ದಾಗ ನಾನು ಧಾರವಾಡಕ್ಕೆ ಹೋಗಿದ್ದೆ. ನಮ್ಮ ತಾಯಿಯವರಿಗೆ 2-3 ತಿಂಗಳಿಂದ ನನಗೆ ನೋಡಕ್ಕಾಗಿದ್ದಿಲ್ಲ, ಹೀಗಾಗಿ ಅಲ್ಲಿ ಹೋಗೋದಕ್ಕಾಗ್ಲಿಲ್ಲ. ಕಾಯರ್ ತಡ್ಕದಲ್ಲಿ ಕಾರ್ಯಕ್ರಮ ಇದ್ದಾಗ ಅನಿವಾರ್ಯವಾಗಿ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾದಂತ ವಿಷಯ ಚರ್ಚೆ ಮಾಡ್ಲಿಕ್ಕಿತ್ತು. ಅಲ್ಲಿಗೆ ಹೋಗಿರೋದ್ರಿಂದ ಅಲ್ಲಿ ಬರಕ್ಕಾಗ್ಲಿಲ್ಲ. ಸ್ವಲ್ಪ ದಿನದಲ್ಲಿ ನಮ್ಮ ಮರ್ದಾಳ ಮತ್ತು ಕಾಯರ್ ತಡ್ಕ ಯುವಕರಿಗೆ ನಾನು ಕೇಳ್ಕೊಳ್ಳೋದು, ತಮಗ್ ಬಂದು ಭೇಟಿಯಾಗಿ ತಮ್ಮ ದೈವಕ್ಕೆ ದೇವಸ್ಥಾನಕ್ಕೆ ಕೈ ಮುಗಿದು ಬರ್ತಾ ಇದ್ದೀನಿ. ಧರ್ಮಸ್ಥಳಕ್ಕೆ ಬಂದಾಗ ತಮ್ಮ ಊರಿಗೂ ಕೂಡ ಬರ್ತೀನಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದೀನಿ. ನಾವು ಯಾಕಂತ ಹೇಳಿದ್ರೆ Dharmastala ಕ್ಕೆ ಮತ್ತು ಆ ಭಾಗದಲ್ಲಿ ಓಡಾಡಿದ್ರೆ ಬಹಳಷ್ಟು ಜನರು BP raise ಆಗ್ತಾ ಇದೆ ಅಂತ. ಮಟ್ಟಣ್ಣವ್ರು ಆ ಕಡೆ ಓಡಾಡಬಾರ್ದು ಅಂತ ಹೇಳಿ ಓಡಾಡಿದ್ರೆ ಬಹಳಷ್ಟು ಜನಕ್ಕೆ BP raise ಆಗ್ತಾ ಇದೆ. ಇನ್ ಕೆಲವೊಬ್ರು ಕಿಡ್ನಿ ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರಿಗಾದ್ರೂ ಕಿಡ್ನಿ ಫೇಲ್ ಆದ್ರೆ, ಹಾರ್ಟ್ ಫೇಲ್ ಆದ್ರೆ ಅದಕ್ಕೆ ನಾವು ಜವಾಬ್ದಾರಲ್ಲ. ನಾವೇನೇ ಇದ್ರು ಹೋರಾಟದ ಬಗ್ಗೆ ವಿಶ್ಲೇಷಣೆಯನ್ನ ಮಾಡ್ತಾ ಇದೀವಿ, ಸತ್ಯಾಂಶಗಳನ್ನ ಜನರ ಮುಂದೆ ಇಟ್ಟು ಪ್ರಶ್ನೆ ಮಾಡ್ತಾ ಇದೀವಿ. ಇದು ಯಾಕೆ ಆಗ್ಲಿಲ್ಲ, ಹೀಗೆ ಯಾಕೆ ಮಾಡಿದ್ರಿ ಅಂತ ಹೇಳಿ. ಅದು ಪ್ರತಿಯೊಬ್ಬರ ಹಕ್ಕದು. ಇವರು ಈ ನಿಟ್ಟಿನಲ್ಲಿ ಸರಿಯಾಗಿ ಸ್ಪಂದನೆಯನ್ನ ಕೊಡೋದು ಬಿಟ್ಟು ಪ್ರಕರಣದ ಬಗ್ಗೆ ಬೇರೆ ಬೇರೆ ರೀತಿಯಾದಂತಹ ಕುತಂತ್ರಗಳನ್ನ ಮಾಡ್ತಾ ಬಂದ್ರು. ಉದಾಹರಣೆಗೆ ಮೊನ್ನೆ ಹೈಕೋರ್ಟ್ ಅಲ್ಲಿ ಮಹೇಶ್ ಶೆಟ್ಟರಿಗೆ ಜೈಲಾಗುತ್ತಂತೆ, ಮಹೇಶ್ ಶೆಟ್ಟರ್ ಜೈಲಿಗೆ ಹೋಗ್ತಾರೆ, ಅದು Soujanya ಪ್ರಕರಣದಲ್ಲಿ ಜೈಲಿಗೆ ಹೋಗ್ತಾರೆ. ಪೇಪರ್ನಲ್ಲಿ ದೊಡ್ಡ ದೊಡ್ಡ ಪೇಪರ್ನವ್ರು ಬರೆದು ಬಿಟ್ರು, ಬೆಳಗ್ಗೆ ಬಂದ್ಬಿಡ್ತು. ಮಧ್ಯಾಹ್ನ ಕೋರ್ಟಿಗೆ ದೊಡ್ಡ ದೊಡ್ಡ ಮಾಧ್ಯಮದವ್ರು ಬಂದ್ಬಿಟ್ಟಿದ್ದಾರೆ. ಎಲ್ಲರೂ ಕೇಳೋರೆ ಹೈಕೋರ್ಟ್ ಅಲ್ಲಿ ಬೆಂಗಳೂರಲ್ಲಿ ಮಹೇಶ್ ಶೆಟ್ಟರ್ ಬಂದಿದ್ದಾರಂತೆ, ಅರೆಸ್ಟ್ ಆಗ್ತಾರಂತೆ, ಅರೆಸ್ಟ್ ಆಗ್ತಾರಂತೆ. ಅವತ್ತಿನ ದಿನ ಗುರುವಾರ ಇದ್ದಿದ್ದು ಪೋಸ್ಟ್ಪೋನ್ ಆಯ್ತು, ಮೊನ್ನೆ ಗುರುವಾರಕ್ಕೆ ಬಂತದು, ಒಂದು ವಾರ ಪೋಸ್ಟ್ಪೋನ್ ಆಯ್ತು. ಅವಾಗ್ಲೂ ಹಂಗೆ ಹಬ್ಬಿಸ್ಬಿಟ್ಟಿದ್ದಾರೆ ಸುಳ್ಳು ಸುದ್ದಿನ. ನಮ್ಮ ವಕೀಲರು ಅಂದ್ರೆ ವಿರೋಧಿಗಳ ಕಡೆಯವರು, ನಮ್ಮ ಅಡ್ವೊಕೇಟು, ಬೆಂಗಳೂರು ಅಡ್ವೊಕೇಟು, ಭಾರಿ ಅಡ್ವೊಕೇಟು, ಅವ್ರು ಮಾತಾಡಿದ್ರೆ ನ್ಯಾಯಾಲಯ ಗಡಗಡಗಡ ಅಂತ ನಡೆದು ಬಿಡ್ತದೆ, ಎಲ್ಲರೂ ಹೆದರ್ ಬಿಡ್ತಾರೆ. ಮಹೇಶ್ ಶೆಟ್ಟರು ಜೈಲಿಗೆ ಹೋಗ್ತಾರಂತೆ, ಜೈಲಿಗೆ ಹೋಗ್ತಾರೆ, ಲೈವ್ ಅಲ್ಲಿ ತೋರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಬಹಳ ಒಂದು ಜನಪ್ರಿಯ ಕತೆ ಐತೆ, ಆನೆ ಹೂಸು ಬಿಟ್ಟಿದ್ದು ಅಂತ. ಒಂದು ಸರ್ಕಸ್ ಆ ಡೇರೆಯಲ್ಲಿ ಒಂದ್ ಸರ್ಕಸ್ ಬಂದಿತ್ತು. ಇತ್ತೀಚೆಗೆ ಸರ್ಕಸ್ಸೇ ಬರ್ತಾ ಇಲ್ಲ, ಸರ್ಕಸ್ ಬರ್ತಾ ಇಲ್ಲ. ಅವಾಗ ಸರ್ಕಸ್ ನಾವು ಚಿಕ್ಕವರಿದ್ದಾಗೆಲ್ಲ ಸರ್ಕಸ್ ನೋಡ್ತಿದ್ವಿ. ಡೇರೆಯಲ್ಲಿ ಇದ್ದಾಗ ಆನೆಗಳ, ಹುಲಿ, ಸಿಂಹ ಇರ್ತಿತ್ತು. ಹಿಂಗೆ ಒಂದು ಡೇರೆ ಹಾಕಿದಾಗ ಒಬ್ನು ಸುದ್ದಿ ಹಬ್ಬಿಸ್ಬಿಟ್ಟ, ನಾಳೆ 9 ಗಂಟೆಗೆ ಆನೆ ಹೂಸು ಬಿಡ್ತದೆ, ಭಾರಿ ಅದು ಸಿಡ್ಲು ಬಡ್ದಂಗ್ ಬಡಿತದೆ, ಭಯಂಕರ ಗಾಳಿ ಬರ್ತದೆ ಅಂತ ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ರು. ಎಲ್ಲರಿಗೂ ಆಶ್ಚರ್ಯ, ಹೌದಾ, ಸಿಡ್ಲು ಬಡ್ದಂಗ್ ಬಡಿತದ, ಬಿರುಗಾಳಿನೇ ಬರ್ತದ, ನೋಡೋಣ ಅಂತ. ಬೆಳಿಗ್ಗೆ 9 ಗಂಟೆ ಅಂದ್ರೆ 6 ಗಂಟೆಗೆ ಎಲ್ಲಾ ಊರಿನ ಜನನು ಬಂದ್ ಕುಂದಿರ್ತಾರಲ್ಲಿ, ನಾನ್ ನೋಡ್ಬೇಕು, ನಾನ್ ನೋಡ್ಬೇಕು, ಹೇಗೆ ಸೌಂಡ್ ಬರ್ತದೆ, ಹೆಂಗೆ ಗಾಳಿ ಬರ್ತದೆ ಅಂತ ಹೇಳಿ. 6 ಗಂಟೆಗೆ ಜನ ಜಂಗುಳಿ, ಸುತ್ತಮುತ್ತಲಿನ ಊರವರೆಲ್ಲ ಬಂದ್ಬಿಡ್ತಾರೆ. ಮೀಡಿಯಾದವರು ಬರ್ತಾರೆ, ಮಾಧ್ಯಮದವರು ಬರ್ತಾರೆ, ಚಾನೆಲ್ನವರು ಬರ್ತಾರೆ, ಸೋಷಿಯಲ್ ಮೀಡಿಯಾದವರು ಲೈವ್ ಅಲ್ಲಿ ಹಾಕ್ತೇವೆ ಅಂತ ಹೇಳ್ತಾರೆ, ಎಲ್ಲಾರು ಬಂದ್ಬಿಡ್ತಾರೆ. ಕಾಯ್ತಾರೆ ಕಾಯ್ತಾರೆ ಕಾಯ್ತಾರೆ. 9 ಗಂಟೆ ಆಗಿತ್ತಲ್ಲ, 10 ಗಂಟೆ ಆಯ್ತು, ಏನು ಸೌಂಡ್ ಇಲ್ಲ, ಗಾಳಿ ಇಲ್ಲ.
11 ಆಯ್ತು, ಯಾವ ಸೌಂಡ್ ಇಲ್ಲ, ಗಾಳಿ ಇಲ್ಲ. 12 ಆದ್ಮೇಲೆ ಒಬ್ಬರು ಹೋಗಿ ಕೇಳ್ತಾನೆ ಒಂದಿಷ್ಟು ಜನ ಆ ಮಾವುತನಿಗೆ, ಏನಪ್ಪಾ 9 ಗಂಟೆಗೆ ಸೌಂಡ್ ಬರ್ತದೆ, ಆನೆ ಊಸ್ಬಿಟ್ರೆ ಗಾಳಿ ಬರ್ತದೆ ಅಂತ ಹೇಳಿದ್ರು. ಅವನು ಹೇಳಿದ, ಯಾರು ಬಿಟ್ಟು ಹೋಯ್ತು, ಊಸ್ಬಿಟ್ಟು ಆಯ್ತದು. ಹೌದಾ, ನಮ್ಗೆ ಗೊತ್ತೇ ಆಗ್ಲಿಲ್ಲ. ಹೌದು, ಅದು ಸೌಂಡ್ ಆನೆ ಹೂಸ್ಬಿಟ್ರೆ ಸೌಂಡೇ ಬರಲ್ಲ ಅಂತ ಹೇಳಿದ ಅವನು ಮಾವುತ. ಎಲ್ಲಾರು ಹಣಿ ಹಣಿ ಚಚ್ಕೊಂಡು ವಾಪಸ್ ಹೋದ್ರು. ಆ ಸುಳ್ಳು ಸುದ್ದಿ ಹೇಳಿದವರಿಗೆಲ್ಲ ಸ್ವಲ್ಪ ತಿವಿದು ಹೋದ್ರು. ಮೊನ್ನೆನು ಹೈಕೋರ್ಟ್ ನಲ್ಲಿ ಹಂಗೆ ಮಾಡಿದ್ರು. ಮಹೇಶ್ ನಮ್ಮ ಲಾಯರು ಭಾರೀ ಗಡಗಡಗಡ ಅಂತ ನಡಗಿಸ್ಬಿಡ್ತಾರೆ. ಸುಳ್ಳು ಸುದ್ದಿ ಹಬ್ಸಿದ್ದೇ ಹಬ್ಸಿದ್ದು. ಕೋರ್ಟ್ ಮುಗಿದ ಮೇಲೆ ಎಲ್ಲಾರು ಕೇಳಿದ್ರು ನಮಗಂತಲೇ, ಮಹೇಶ್ ಶೆಟ್ಟರ್ ಅರೆಸ್ಟ್ ಆದ್ರ? ಇಲ್ಲ, ಎಲ್ಲಿ ಅರೆಸ್ಟ್ ಆದ್ರು, ಮತ್ತೆ ಎಲ್ಲಿ ಹೋಗ್ತಾ ಇದಾರೆ? ujire ಗೆ ಹೊಂಟ್ರು ಅವರು ಅಂತ ನಾವ್ ಹೇಳಿದ್ವಿ. ಕೋರ್ಟ್ ಇತ್ತು, ಕೋರ್ಟ್ ಮುಗೀತು, ಮಹೇಶ್ ಶೆಟ್ಟರು ujire ಗೆ ಹೊರಟ್ರು. ಆದ್ರೆ ಮಹೇಶ್ ಶೆಟ್ಟರು ಹೋಗ್ಬೇಕಾದ್ರೆ ಹುಲಿ ಗರ್ಜನೆ ಮಾಡ್ಕೊಂಡು ಹೈಕೋರ್ಟ್ ಇಂದ ಹೊರಗಡೆ ಬಂದ್ರು ಅವ್ರು. ಹುಲಿ ಗರ್ಜನೆ ಮಾಡ್ತಾ. ಈ ಪ್ರಕರಣದಲ್ಲಿ ಇದು ಒಂದೇ ಅಲ್ಲ ನಾವ್ ಹೇಳ್ತಾ ಇರೋದು. ನಮ್ಮ ಸ್ನೇಹಿತರು Soujanya ಫೈಲ್ಸ್ ಅಂತ ಹಳೇ ಪ್ರಕರಣಗಳನ್ನು ಕೂಡ ತೋರಿಸ್ತಾ ಇದ್ದಾರೆ. ಎಲ್ಲಾ ಪ್ರಕರಣದಲ್ಲಿ ಇದೇ ರೀತಿನೇ ಮಾಡಿದ್ದಾರೆ. ವಿನಾಕಾರಣ ಹೆದರಿಸೋದು, ವಿನಾಕಾರಣ ತೇಜೋವಧೆ ಮಾಡೋದು. ಹರಳೆ ಡಾಕ್ಟರ್ ಹರಳೆ ಅವರು ಹೇಳಿದ ಮಾತುಗಳನ್ನ ನೀವು ಕೇಳಬೇಕು. 1977ರಲ್ಲಿ ವೇದವಲ್ಲಿಯ ಕೊಲೆ ಆದಾಗ ಅವಾಗಲೂ ಕೂಡ ಇದೇ ರೀತಿ ಸ್ವತಃ ಡಾಕ್ಟರ್ ಹರಳೆ ಅವ್ರಿಗೇನೆ ಅಪಚಾರ ಮಾಡ್ತಾ ಇದ್ರು, ಇವನೇ ಮಾಡಿದ್ದು ಅಂತ. ಪದ್ಮಲತಾ ಪ್ರಕರಣದಲ್ಲಿನೂ ಅದೇ ಮಾಡಿದ್ರು, ಈಗ Soujanya ಪ್ರಕರಣದಲ್ಲಿ ಅದೇ ರೀತಿ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಏನು ಪ್ರತಿ ಸಾರಿನೂ ಕೂಡ ಇವರು ಫೇಲ್ ಆಗ್ತಾ ಇದ್ದಾರೆ. ಏನೇನೋ ಒಂದು ಸುಳ್ಳು ಸುದ್ದಿ ಹಬ್ಬಿಸಿ ಅದು ಅವ್ರಿಗೆ ಅರ್ಥ ಆಗಬೇಕು. ಇಲ್ಲಿ ನಾವು ಕೇಳ್ತಾ ಇರೋದು ನಿಮಗೆ ಅಪಪ್ರಚಾರ ಮಾಡೋದಕ್ಕೆ ಬಂದಿಲ್ಲ. ನೋಡಿ, ಅಲ್ಲಿ ಹೈಕೋರ್ಟ್ ನಲ್ಲಿ ಆದಂತ ವಿದ್ಯಮಾನ ನಾವೇನೋ ತಿಳ್ಕೊಂಡಿದ್ವಿ ಇವರು ಭಾರಿ ಸ್ಟ್ರಾಂಗ್ ಇದ್ದಾರೆ ಕೋರ್ಟ್ ಅಲ್ಲಿ ಅಂತ. ಯಾವತ್ತಿಗೂ ಕೂಡ ಎಲ್ಲಾ ಕಾಲದಲ್ಲಿ ಎಲ್ಲರನ್ನೂ ಕೂಡ ಮೂರ್ಖರನ್ನಾಗಿ ಮಾಡೋದಕ್ಕೆ ಬರುದಿಲ್ಲ. ಒಳ್ಳೆ ನ್ಯಾಯಾಧೀಶರು ನಮಗ್ ಸಿಕ್ಕೇ ಸಿಗ್ತಾರೆ, ನ್ಯಾಯಾಲಯದಲ್ಲಿ ಒಳ್ಳೆ ವಕೀಲರು ಇದ್ದೇ ಇರ್ತಾರೆ, ಒಳ್ಳೆ ಪೊಲೀಸ್ ಅಧಿಕಾರಿಗಳು, ಒಳ್ಳೆ ಪೊಲೀಸ್ ಸಿಬ್ಬಂದಿಗಳು ನಮಗ್ ಸಿಕ್ಕೇ ಸಿಗ್ತಾರೆ. ಇವತ್ತು ನನಗೆ ಬಹಳ ಖುಷಿ ಆಯ್ತು. ಬೆಳಿಗ್ಗೆ ನಮ್ಮ ಮಂಚಿಯಲ್ಲಿ ಯುವಕರು ಹೇಳ್ತಾ ಇದ್ರು, ಬಹಳ ತೊಂದರೆ ಕೊಟ್ರು ಸರ್ ನಮ್ಗೆ ಕಾರ್ಯಕ್ರಮ ಮಾಡೋದಕ್ಕೆ, ಪ್ರಚಾರ ಮಾಡೋದಕ್ಕೆ ಬಿಡ್ಲಿಲ್ಲ. ಆದ್ರೆ ಪೊಲೀಸರು ಆಯ್ತು ನೀವು ಮಾಡಿ ನಾವ್ ಇರ್ತೀವಿ ಅಂತ ಬಂಟ್ವಾಳದ ಪೊಲೀಸರು ಹೇಳಿದ್ರು. ನನಗ್ ಬಹಳ ಖುಷಿ ಆಯ್ತು. ಹಿಂಗಾಗಿ ಬಂಟ್ವಾಳದ ಎಲ್ಲಾ ಪೊಲೀಸ್ ಸಿಬ್ಬಂದಿಗಳಿಗೆ, ಹಿರಿಯ ಕಿರಿಯ ಎಲ್ಲಾ ಪೊಲೀಸ್ ಅಧಿಕಾರಿಗಳು, ಇಲ್ಲಿಯ DSP ಸಾಹೇಬ್ರು ಇರ್ಬೋದು, ಇನ್ಸ್ಪೆಕ್ಟರ್ ಇರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, SP ಸಾಹೇಬ್ರು ಇರ್ಬೋದು, ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ. ನಾವು ನಿರಾಶರಾಗುವಂತ ಅವಶ್ಯಕತೆ ಇಲ್ಲ. ಎಲ್ಲಾ ಹೊತ್ತಿನಲ್ಲಿಯೂ ನಮಗೆ 11 ವರ್ಷದಿಂದ ಇವರು ಮಾಡಿದ ಆಡಂಬರ ಏನಿದೆ ಅನಾಚಾರ ಏನಿದೆ ಈಗ ನಡೆಯುವುದಿಲ್ಲ ಅದು. ಹೀಗಾಗಿ ನಮ್ಮ ಕೆಲಸ ಏನು, ಪ್ರತಿ ಕಾರ್ಯಕ್ರಮದಲ್ಲಿ ಈ ರೀತಿ ಘಟನೆಗಳು ನಡೆದು ಯಾಕೆ ಆರೋಪಿಗಳನ್ನ, ನಿಜವಾದ ಆರೋಪಿಗಳನ್ನ ಹಿಡಿಲಿಲ್ಲ ಅಂತ ಹೇಳಿ. ಹೀಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಎರಡು ವಿಷಯಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಒಂದನೇದ್ದು, Soujanya ಹತ್ಯೆ ಆದಂತ ಕುರಿತಾಗಿ ನಾ ಕೋಟಾದಲ್ಲಿ ಮಾತಾಡಿದ್ರ ಬಗ್ಗೆ ಕೆಲವೊಬ್ರು ತಿರುಚುತ್ತಾ ಇದ್ದಾರೆ. ಈಗ ತಾನೇ ಪ್ರಸನ್ನಕ್ಕ ಹೇಳ್ದಂಗೆ ಆ ಮೋಹನ್ ಬೋಳಂಗಡಿ ಅವ್ರ ಚಾನೆಲ್ ನಲ್ಲಿ ಮತ್ತಿನ್ನು ಕೆಲವೊಬ್ರು ತಿರುಚಿ ತಿರುಚಿ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು, ಸ್ಪಷ್ಟೀಕರಣ ಕೊಡಬೇಕಾಗಿತ್ತು. ಎರಡನೇದಾಗಿ, ದಾವಣಗೆರೆಯಲ್ಲಿ ಇರುವಂತಹ ನಮ್ಮ ಅಕ್ಷರ ಮೀಡಿಯಾದ ರಾಜು ಮೌರ್ಯ ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ, ಯಾಕೆ ಎಲ್ಲಾ ಶಾಸಕರು ಸಂಸದರು ಒಟ್ಟಾಗಿ ಇದ್ರ ಬಗ್ಗೆ ಮಾತಾಡಬಾರ್ದು ಅಂತ. ಈ ಎರಡು ವಿಷಯಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಅಜಯ್.